ಕನ್ನಡ ಶಾಲೆಗಳು ಉಳಿಯದೆ ಕನ್ನಡ ಉಳಿಯದು. ಬಿಸಿ ನೆತ್ತಿರು ನುಕ್ಕಿ ಆರಿ ಹೋಗುವ ಮುನ್ನ, ಹರಿಯದಿ ಮಾತೃಕನ ಮಾಟ ಮಸಳುವ ಮುನ್ನ ಎಂಬ ಅಡಿಗರ ಮಾತಿನಂತೆ ತಡವಾಗುವ ಮುನ್ನ ನಾವು ಎಚ್ಚೆತ್ತುಕೊಳ್ಳಬೇಕು. ಮಂಡ್ಯದಲ್ಲಿ ಯಶಸ್ವಿಯಾಗಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿ ಕನ್ನಡದ ಕಾಳಜಿಯನ್ನು ತಮ್ಮ ಮಹತ್ವದ ಮಾತುಗಳಿಂದ ತಿಳಿಸಿ ಆ ಸ್ಥಾನಕ್ಕೆ ಘನತೆ ಗೌರವವನ್ನು ಹೆಚ್ಚಿಸಿದಂತಹ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪನವರೇ, ಸಮಾರೋಪ ನುಡಿಗಳನ್ನು ಆಡಲು ಆಡಿದ ಹಿರಿಯರಾದಂತಹ ಚಿಂತಕರಾದಂತಹ CPK ಅವರೇ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಕನ್ನಡದ ಸಾಂಸ್ಕೃತಿಕ ಇತಿಹಾಸದ ಪ್ರಮುಖ ಭಾಗಗಳು. ಇಲ್ಲಿ ನಡೆಯುವ ಚರ್ಚೆಗಳು ನಾಡಿನ ಸಾಂಸ್ಕೃತಿಕ ಬೆಳವಣಿಗೆಗೆ ದಿಕ್ಕನ್ನು ತೋರಿಸಿದ್ದು ಈಗ ಇತಿಹಾಸ. ಈ ಸಮ್ಮೇಳನದ ವೇದಿಕೆ ಮೇಲೆ ಮತ್ತು ವೇದಿಕೆಯ ಕೆಳಗೆ ನಡೆದಂತಹ ಎಲ್ಲಾ ಚರ್ಚೆಗಳನ್ನು ನಾನು ಕುತೂಹಲದಿಂದ ಕೇಳಿದ್ದೇನೆ. ಸಾಹಿತ್ಯದ ಕೇಂದ್ರಗಳಲ್ಲಿ ನಡೆಸುತ್ತಿದ್ದಂತಹ ಚಿಂತನೆಗಳು ಈಗ ವಿಸ್ತಾರವನ್ನು ಪಡೆದು ಅನ್ಯ ಸಾಂಸ್ಕೃತಿಕ ಕೇಂದ್ರಕ್ಕೂ ಹರಡಿಕೊಳ್ಳುತ್ತಿರುವುದು ಮಹತ್ವದ ಸಂಗತಿಯಾಗಿದೆ. ಈ ಸಾವಯವದ ಸಂಬಂಧವನ್ನು ನಾವು ಮುಂದಿನ ದಿನಗಳಲ್ಲಿ ಅನ್ವೇಷಿಸಬೇಕಾಗಿದೆ. ಚಿಕ್ಕ ಸಂಗತಿ ಎನ್ನಿಸುವುದು ದೊಡ್ಡ ಪರಿಣಾಮವನ್ನು ಬೀರಬಲ್ಲದು ಎನ್ನುವುದು ಈ ಸಮ್ಮೇಳನದಲ್ಲಿ ಅಭಿವ್ಯಕ್ತವಾದ ಕೆಲವು ಸಂಗತಿಗಳಿಂದ ತಿಳಿಯಿತು. ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಮುನ್ನಡೆಯುವ ಅಗತ್ಯವಿದೆ. ಉದಾಹರಣೆಗೆ ಅಂಚೆ ಇಲಾಖೆ ಮುದ್ರಿತ ಪುಸ್ತಕ ಎಲ್ಲ ಸೌಲಭ್ಯಗಳನ್ನು ತೆಗೆದುಹಾಕಿದುದರಿಂದ ಲೇಖಕರು, ಪ್ರಕಾಶಕರು ಎದುರುತ್ತಿರುವ ಸಮಸ್ಯೆ ನಿಜಕ್ಕೂ ಗಂಭೀರವಾಗಿದ್ದು, ಇಂದಿನ ಆಧುನಿಕ ಯುಗದಲ್ಲಿ ಪುಸ್ತಕದ ಭವಿಷ್ಯ ಹೇಗಿರಬೇಕು ಎನ್ನುವ ಮಹತ್ವದ ಪ್ರಶ್ನೆಗಳಿಗೆ ಇದು ದಾರಿ ಮಾಡಿಕೊಟ್ಟಿದೆ. ಕನ್ನಡ ಎನ್ನುವುದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಗತಿಯಾಗಿ ಉಳಿಯದೆ ಸಾಲದು ಎನ್ನುವ ಮಾತುಗಳು ಸಮ್ಮೇಳನದ ಉದ್ದಕ್ಕೂ ಕೇಳಿ ಬಂದಿವೆ. ಜೀವನದ ಎಲ್ಲಾ ರಂಗಗಳಲ್ಲೂ ಕನ್ನಡ ಉಳಿಯಬೇಕು ಎನ್ನುವ ಮಾತಿನಲ್ಲಿ ನನ್ನ ನಂಬಿಕೆ ಇದೆ. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶಯವೂ ಕೂಡ. ಮುಖ್ಯ ಕನ್ನಡಿಗರಿಗೆ ಉದ್ಯೋಗ ದೊರಕಬೇಕು, ಕನ್ನಡ ಅನ್ನದ ಭಾಷೆಯಾಗಬೇಕು. ಇದು ಪಂಡಿತರ ಹೆಗ್ಗಳಿಕೆಯಾಗದೆ ಜನಸಾಮಾನ್ಯರ ನಾಡಿ ಮಿಡಿತವಾಗಬೇಕು ಎನ್ನುವುದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಪಷ್ಟ ನಿಲುವು. Kannada Sahitya Parishattu ಬದಲಾದ ಸನ್ನಿವೇಶದಲ್ಲಿ ವಹಿಸಬೇಕಾದಂತಹ ಪಾತ್ರವನ್ನು ಕುರಿತು ನಾನು ಈಗಾಗಲೇ ನಿರಂತರವಾಗಿ ಚಿಂತಿಸುತ್ತಲೇ ಬಂದಿದ್ದೇನೆ. ಕರ್ನಾಟಕದ ಏಕೀಕರಣ ಮತ್ತು ನಾಮಕರಣದಲ್ಲಿ ಅದು ವಹಿಸಿದಂತಹ ಪಾತ್ರ ಇಂದು ಚರಿತ್ರೆಯಲ್ಲಿ ದಾಖಲಾಗಿದೆ.
Kannada Sahitya Parishattu ಮಾಡಿರ್ತಕ್ಕಂತಹ ಬಹುದೊಡ್ಡ ಸಾಧನೆ ಎಂದರೆ ಕನ್ನಡದ ಬೃಹತ್ ನಿಘಂಟನ್ನು ಹೊರಗಡೆ ತಂದಿರೋದು. ಕನ್ನಡ ಸಾಹಿತ್ಯ ಪರಿಷತ್ತಿನ ವ್ಯಾಪ್ತಿ ಗಮನಾರ್ಹ ಹಿಗ್ಗುತ್ತಿರೋದಕ್ಕೆ ಈ ಸಮ್ಮೇಳನವೇ ಸಾಕ್ಷಿ. ವಿಶ್ವದ ಕನ್ನಡಿಗರೆಲ್ಲರೂ ಇದು ಮಾತೃ ಸಂಸ್ಥೆಯಾದ ಆಗಿ ವಿದೇಶದಲ್ಲಿ ನೆಲೆಸಿರುವಂತಹ ಕನ್ನಡಿಗರ ನೋವು ನಲಿವುಗಳಿಗೆ ಧ್ವನಿಯಾಗುತ್ತಿದೆ ಎನ್ನುವುದಕ್ಕೆ ಈ ಸಮ್ಮೇಳನದಲ್ಲಿ ಭಾಗವಹಿಸಿರುವಂತಹ ವಿದೇಶಿ ಕನ್ನಡಿಗರ ಸಂಖ್ಯೆಯೇ ಸಾಕ್ಷಿ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಿದೆ. ಮಂಡ್ಯದ ಜನತೆ ಸೋದರತೆ, ಸೌಹಾರ್ದತೆ, ಸಮಾನತೆ, ಚಿಂತನೆ, ಸಹಜತೆಗೆ, ಜೀವನ ಶೈಲಿಗೆ ಹೆಸರಾದವರು ಈ ಸಮ್ಮೇಳನದ ಆತಿಥ್ಯ ಮೂಲಕ ಅದನ್ನು ಇನ್ನೊಮ್ಮೆ ಸಾಬೀತುಪಡಿಸಿದ್ದಾರೆ. ಇದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ಇಲ್ಲಿಯ ಜನರ ಪ್ರೀತಿ ಆದರಗಳು ನಮ್ಮ ಮನಸ್ಸಿನಲ್ಲಿ ಸದಾ ಉಳಿಯುತ್ತದೆ. ಈ ಸಮ್ಮೇಳನದ ಮಹಾಪೋಷಕರಾದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಮಾರ್ಗದರ್ಶನ ನಮಗೆ ಶಕ್ತಿ ನೀಡಿದೆ. ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು 25 ಕೋಟಿ ಅನುದಾನ ನೀಡಿ ಆರ್ಥಿಕ ಬೆಂಬಲ ಸೂಚಿಸಿದರು. 5 ಕೋಟಿ ರೂಪಾಯಿ 5 ಕೋಟಿ ಉಳಿದ ಬಾಕಿಯನ್ನು ಕೊಡುವಂತಹ ಭರವಸೆಯನ್ನು ಸಹಿತ ನೀಡಿದ್ದಾರೆ. ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಚಲುವರಾಯ ಸ್ವಾಮಿ ಅವರ ಆದಿಯಾಗಿ ಎಲ್ಲ 28 ಸಮಿತಿಗಳ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರು, ಎಲ್ಲ ಶಾಸಕರು, ಮಂಡ್ಯ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರು, ಮಂಡ್ಯ ಜಿಲ್ಲಾಡಳಿತ ಜೊತೆಗೆ ಇದರ ಚುಕ್ಕಾಣಿ ಇರುವಂತಹ ಕುಮಾರ್, ತದ್ವಿ ಹಾಗೂ ತನ್ವೀರ್ ಹಾಗೂ ಬಾಲದಂಡಿ ಅವರ ಆದಿಯಾಗಿ ಎಲ್ಲ ಸದಸ್ಯರು ಅತ್ಯಂತ ಆಸಕ್ತಿಯಿಂದ ಮಾಧ್ಯಮದ ಸ್ನೇಹಿತರು, ಕಸಾಪ ಕಾರ್ಯಕಾರಿ ಸಮಿತಿ, ಜಿಲ್ಲಾ, ತಾಲೂಕು, ಹೋಬಳಿಯ ಎಲ್ಲ ಸದಸ್ಯರಿಗೆ Kannada Sahitya Parishattu ಚಿರಋಣಿಯಾಗಿರುತ್ತದೆ. ನಮ್ಮ ಸಮ್ಮೇಳನದ ಯಶಸ್ಸು ಅಂದರೆ ಅದಕ್ಕೆ ಮುನ್ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಮಂಡ್ಯದಲ್ಲಿ ನಡೆದಿರ್ತಕ್ಕಂತಹ ನಮ್ಮ ಮ್ಯಾರಥಾನ್. ಈ ಮ್ಯಾರಥಾನ್ ಹಿಂದೆ ಇರ್ತಕ್ಕಂತಹ ದೊಡ್ಡ ಶಕ್ತಿ ಅಂದ್ರೆ ರವಿ ಗಾಣಿಗ ಅವರು. ಅವರನ್ನು ಸಹಿತ ಇಲ್ಲಿ ಬಹಳ ಗೌರವದಿಂದ ಸ್ಮರಿಸ್ತಾ, ಮಂಡ್ಯದಲ್ಲಿ ನಡೆದ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಒಂದು ಅಂಶವನ್ನಂತೂ ಸಾಬೀತು ಮಾಡಿದೆ. ಕನ್ನಡದ ಪ್ರೀತಿ ಅಭಿಮಾನ ಕನ್ನಡಿಗರ ಮನದಲ್ಲಿ ಉಳಿದಿದೆ. ಕನ್ನಡಕ್ಕೆ ಅಗ್ರಸ್ಥಾನ ದೊರಕಬೇಕು ಎನ್ನುವ ಹಂಬಲ ಇದೆ. ಸಮಾಜದ ಈ ಕಾಳಿಗೆಗೆ ತಾತ್ವಿಕ ರೂಪ ನೀಡುವ ಹೊಣೆ ಇವತ್ತು ನಮ್ಮದಾಗಿದೆ. ಕನ್ನಡ ಶಾಲೆಗಳು ಉಳಿಯದೆ ಕನ್ನಡ ಉಳಿಯದು ಎನ್ನುವಂತ ಅಭಿಪ್ರಾಯ ಬಹಳ ಸ್ಪಷ್ಟವಾಗಿ ಮೂಡಿ ಬಂದಿದೆ. ಬಿಸಿ ನೆತ್ತಿರು ನುಕ್ಕಿ ಆರಿ ಹೋಗುವ ಮುನ್ನ, ಹರಿಯದಿ ಮಾತೃಕನ ಮಾಟ ಮಸಳುವ ಮುನ್ನ ಎಂಬ ಅಡಿಗರ ಮಾತಿನಂತೆ ತಡವಾಗುವ ಮುನ್ನ ನಾವು ಎಚ್ಚೆತ್ತುಕೊಳ್ಳಬೇಕು.
ಎಚ್ಚೆತ್ತುಕೊಳ್ಳಬೇಕು. ಅಲ್ಲಿ ಭಾವದ ಬೆಂಕಿ ಹಕ್ಕಿಯ ನೆರವು ಎಂಬ ಕುವೆಂಪು ಅವರ ಕಾಳಜಿ ಅರ್ಥ ಮಾಡಿಕೊಳ್ಳಬೇಕು. ಕನ್ನಡ ನಾಳೆಗಳನ್ನ ಸುಭದ್ರವಾಗಿಸುವ ನಮ್ಮ ಪ್ರಯತ್ನಗಳು ಇಂದಿನಿಂದಲೇ ನಾವು ಆರಂಭಿಸೋಣ. ಜೊತೆಗೆ ಮಂಡ್ಯ ಜಿಲ್ಲೆಯ ಸರ್ಕಾರಿ ನೌಕರರು ಒಂದು ದಿನದ ವೇತನವನ್ನ ಕೊಟ್ಟು ನಮ್ಮ ಈ ಸಮ್ಮೇಳನಕ್ಕೆ ಆರ್ಥಿಕವಾಗಿರ್ತಕ್ಕಂತಹ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಸಹಿತ ನಾನು ಇಲ್ಲಿ ಬಹಳ ಗೌರವದಿಂದ ಸ್ಮರಿಸ್ತಾ, 88ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ 66 ವರ್ಷಗಳ ನಂತರ ಗಡಿ ಭಾಗದ ಕಲ್ಯಾಣ ಕರ್ನಾಟಕದ ಪ್ರದೇಶವಾದ ಬಳ್ಳಾರಿಯಲ್ಲಿ ಜರುಗಲಿದ್ದು, ತಾವೆಲ್ಲರೂ ಇದೇ ರೀತಿ ದಾಖಲೆ ಸಂಖ್ಯೆಯಲ್ಲಿ ಬರಬೇಕು ಎಂದು ಆಹ್ವಾನಿಸುತ್ತಾ, ಈ ಬೃಹದಾಕಾರ ಸಮ್ಮೇಳನದಲ್ಲಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು, ನಿರೀಕ್ಷೆಯನ್ನು ಮೀರಿರ್ತಕ್ಕಂಥದ್ದು. ನಾವು ಸವಾಲುಗಳನ್ನ ಸ್ವೀಕರಿಸಿದ್ವಿ. ಜಿಲ್ಲಾ ಆಡಳಿತ, ಉಸ್ತುವಾರಿ ಸಚಿವರು ಮತ್ತು Kannada Sahitya Parishattu ಪ್ರತಿದಿನವೂ ಬರ್ತಕ್ಕಂಥ ಸವಾಲುಗಳನ್ನ ನಾವು ಸ್ವೀಕರಿಸಿದ್ವಿ. ಅದು ಹೇಗೆ ಅಂದ್ರೆ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅನ್ನುವಂಥದ್ದು, ಒಬ್ಬ ಕ್ರೀಡಾಪಟುವಿನ ಮನೋಭಾವನೆ ತರ ಅದನ್ನು ಸಕಾರಾತ್ಮಕವಾಗಿ ನಾವು ಸ್ವೀಕರಿಸಿ ಇವತ್ತು ನಾವು ತೋರಿಸಿರ್ತಕ್ಕಂಥ ದಾಖಲೆ ಈ ಬೃಹದಾಕಾರ ಸಮ್ಮೇಳನದಲ್ಲಿ ಗೊತ್ತು ಗೊತ್ತಿಲ್ಲದೆ ಏನಾದರೂ ಲೋಪದೋಷಗಳಾಗಿದ್ದರೆ ವಿಶಾಲ ಹೃದಯ ಆಗಂತ ಕನ್ನಡಿಗರು ತಾವು ನಮ್ಮನ್ನ ಜಿಲ್ಲಾಡಳಿತವನ್ನ ಮನ್ನಿಸ್ತೀರ ಅನ್ನುವಂತ ನಂಬಿಕೆ ನನ್ನಲ್ಲಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಬಳ್ಳಾರಿಯಲ್ಲಿ 88ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.